ನೂತನವಾಗಿ ಭೀಮಾ ಕೋರೆಗಾಂವ್ ಸಂಘ ಸ್ಥಾಪನೆ. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿನ ವಿದ್ಯಾವಂತರುಗಳೆಲ್ಲರೂ ಸೇರಿ ಸ್ವಯಂ ಪ್ರೇರಿತವಾಗಿ ನಾವೆಲ್ಲರೂ ಒಂದು ಸಭೆ ಸೇರಿ ನಿರ್ಣಯ ಮಾಡಿ ನಾವೆಲ್ಲರೂ ಕೆಲ ಗುರಿ ಉದ್ದೇಶಗಳನ್ನಿಟ್ಟುಕೊಂಡು ಸಂಘ ಸಮಿತಿ ರಚನೆ ಮಾಡಲು ಸರ್ವ ಸದಸ್ಯರು ತೀರ್ಮಾನ ಮಾಡಿ ಎಲ್ಲರ ತೀರ್ಮಾನದಂತೆ ನಾವು ನಮ್ಮ ಸಂಘಕ್ಕೆ ಸರ್ವಾನುಮತದಿಂದ ಭೀಮಾ ಕೋರೆಗಾಂವ್ ಸೇನೆ ಎಂದು ತೀರ್ಮಾನಿಸಿದ್ದೇವೆ ಎಂದು ತಿರುಮಲೇಶ್ ಶಿವಕುಮಾರ್ ಅವರು ಹೇಳಿದ್ದಾರೆ.
ಭೀಮಾ ಕೋರೆಗಾಂವ್ ಸೇನೆ ಅಂತೇಳಿ Chikmagalur ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಡೀ ರಾಜ್ಯದಲ್ಲಿ ಭೀಮಾ ಕೋರೆಗಾಂವ್ ಸೇನೆ ಅಂತೇಳಿ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತ ಅಂದರೆ, ಈ ಸಂಘಟನೆ ಹುಟ್ಟಾಕಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ಎಲ್ಲ ಗೆಳೆಯರು ಸೇರಿ ಒಂದು ಸೆಟ್ಟಿಂಗ್ ಮಾಡಿ ಈ Chikmagalur ಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ದಬ್ಬಾಳಿಕೆ, ಯಾವುದೇ ವರ್ಗ ಇರ್ಬೋದು, ಅವ್ರ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ದಬ್ಬಾಳಿಕೆಗಳನ್ನು ತಡೀಬೇಕು. ಮತ್ತು ಕೆಲವು ಇಲಾಖೆಯಲ್ಲಿ ಈ ಅಧಿಕಾರಿಗಳು ಏನು SC STಗೆ ಇದು ಬರುತ್ತೆ ಸೋರ್ಸಸ್ಸು, ಅದನ್ನು ಪೋಲ್ ಮಾಡ್ತಾರೆ, ಅಂಥವನ್ನ ಎಚ್ಚರ ಮಾಡಿ ಮೇಲಧಿಕಾರಿಗಳಿಗೆ ತಿಳಿಸ್ತಕ್ಕಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಸಂಘಟನೆ ಹುಟ್ಟಾಕಿದ್ದೀವಿ. ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಇದು ಸೀಮಿತವಾಗಿಲ್ಲ. ನಾವು ರಾಜಕೀಯ ಹೊರತುಪಡಿಸಿ ಈ ಸಂಘಟನೆ ಹುಟ್ಟಾಕಿದ್ದೀವಿ. ಮತ್ತು ಇದು ರಾಜ್ಯ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಇದ್ದೀವಿ. Hassan ಮತ್ತು Chikmagalur ಈಗ ಒಟ್ಟಿಗೆ ಸೇರಿ ಈಗಾಗಲೇ ಚಾಲ್ತಿ ಕೊಟ್ಟಿದ್ದೀವಿ. ಇನ್ನು ಪದಾಧಿಕಾರಿಗಳು ಯಾರು ನೇಮಕ ಆಗಿಲ್ಲ. ಪದಾಧಿಕಾರಿಗಳು ನೇಮಕ ಆದ ನಂತರ ಒಂದು ಪತ್ರಿಕಾಗೋಷ್ಠಿ ಕರಿತೀವಿ. ಮತ್ತು ಯಾರ್ಯಾರಿಗೆ ಪೋಸ್ಟಿಂಗ್ಸ್ ಕೊಡಬೇಕು ಅನ್ನೋದನ್ನು ಎಲ್ಲ ಸೇರಿ ನಾವು ಸ್ನೇಹಿತರೆಲ್ಲ ಚರ್ಚೆ ಮಾಡ್ತೀವಿ. ಮತ್ತು ರಿಜಿಸ್ಟರ್ ಆಗಿಲ್ಲ. ರಿಜಿಸ್ಟರ್ ಆದ ನಂತರ ನಾವು ಚುನಾವಣೆ ಕಳೆಯುತ್ತೆ. ಸ್ಥಳೀಯ MLA ವಿಶ್ವಾಸಕ್ಕೆ ತಗೊಂಡು ನಾವು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಇಳಿತೀವಿ ಅಂತ ಹೇಳ್ತೀನಿ.
ಕೋರೆಗಾಂವ್ ಸೇನೆಯನ್ನು ನಮ್ಮ Chikmagalur ಜಿಲ್ಲೆಯಲ್ಲಿ ಮೊದಲನೇದಾಗಿ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲರೂ ಕೂಡ ನನ್ನ ಬಂಧು ಬಳಗ, ಸ್ನೇಹಿತರು, ಅಣ್ಣ ತಮ್ಮರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಇದರ ಉದ್ದೇಶ ಏನಪ್ಪ ಅಂದರೆ, ಡಾಕ್ಟರ್ BR Ambedkar ಅವರು ನಮಗಾಗಿ ಏನು ಈ ದೇಶದಲ್ಲಿ ಅವ್ರು ಬರೆದಿರುವಂಥ ಕಾನೂನುಗಳು ಏನಿದೆ ಅದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೋಬೇಕು. ಒಂದು ಸಮಾನತೆ, ಮಾನವ ಹಕ್ಕುಗಳು ಯಾವ ರೀತಿ ಇದೆ ಅದನ್ನೆಲ್ಲರೂ ಎಲ್ಲ ಜನರಿಗೂ ಕೂಡ ನಾವು ಅದನ್ನು ಗುರುತುಪಡಿಸ್ಬೇಕಂತಾಗಿ ಇವತ್ತು ಸಭೆಯನ್ನು ಕರೆದಿದ್ದೀವಿ. ಎಷ್ಟೋ ಕಡೆ ತುಂಬ ಅನ್ಯಾಯಗಳು ನಡೀತದೆ. ನಾವು ಇದನ್ನು ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಯಾವುದಕ್ಕಾಗಲಿ ಸೀಮಿತವಾಗಿ ನಾವು ಮಾಡ್ಕೊಂಡಿಲ್ಲ. ಎಲ್ಲ ಜಾತಿ ಧರ್ಮಗಳನ್ನು ಒಳಗೊಂಡಂತೆ ನಾವು ಈ ದಿನ ಭೀಮಾ ಕೋರೆಗಾಂವ್ ಸೇನೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಎಷ್ಟೋ ಕಡೆ ಆಗ್ತಿರುವಂಥ ಅನ್ಯಾಯಗಳನ್ನು ತಡೆಗಟ್ಟಬೇಕು, ರೈತರ ಪರವಾಗಿ, ಪರಿಸರದ ಪರವಾಗಿ, ಒಟ್ಟಿಗೆ ನ್ಯಾಯ ಎಲ್ಲಿ ಯಾವುದಾದ್ರೂ ಕುಂದು ಕೊರತೆಗಳಿದೆ ಆ ಕಡೆ ನಾವು ಇರಬೇಕು. ಎಲ್ಲ ಜನರಿಗೂ ಒಂದೇ ರೀತಿಯ ಸಮಾನತೆ ಸಿಗಬೇಕೆಂಬುದಾಗಿ ಇವತ್ತು ಸ್ಥಾಪನೆ ಮಾಡಿದ್ದೀವಿ. ಹಾಗೂ ಯುವ ಸಮಿತಿ, ತಾಲೂಕು ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಮೂರು ರೀತಿಯಾಗಿ ನಾವು ಮಾಡ್ತಾಯಿದ್ದೀವಿ. ಎಲ್ಲ ಜನತೆಗಳು ಇವತ್ತು ಓದ್ತಿರೋ ಎಲ್ಲರೂ ಕೂಡ ಎಜುಕೇಷನು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಕೊಟ್ಟಿರುವಂಥ ನೀತಿ ನಿಯಮಗಳು ಯಾವ ರೀತಿ ಇದೆ ಎಂಬುದಾಗಿ ಎಲ್ಲ ಯುವಕರು ಕೂಡ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಎಚ್ಚರವಾಗಿ ಇರಬೇಕು. ಯಾವುದೇ ಇದು ರಾಜಕೀಯವಾಗಿ ಸಂಬಂಧವಲ್ಲ, ಯಾವುದೇ ಬೇರೆ ವಿಧವಾಗಿ ಯಾವುದೇ ವಿಷಯಕ್ಕಾಗಿ ನಾವು ಎಳೀತಾ ಇಲ್ಲ. ಒಂದು ಸಮಾನತೆ, ಹಕ್ಕುಗಳು, ಮಾನವ ಬದುಕಕ್ಕೆ ಅವನು ಯಾವ ರೀತಿ ಬದುಕಬೇಕು, ಅವನಿಗೊಂದು ಸ್ವತಂತ್ರವಾಗಿ ಬದುಕಕ್ಕೆ ಅಧಿಕಾರ ಇದೆ ಎಂಬುದಾಗಿ ಎಲ್ಲರೂ ತಿಳ್ಕೊಳ್ಬೇಕಂತ ಹೇಳೋದಕ್ಕೆ ಇದರಿಂದ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಇರುವಂಥ ಎಲ್ಲ ಕಾಯ್ದೆ ಕಾನೂನುಗಳನ್ನು ನಾವು ಅಳವಡಿಸ್ಕೊಂಡು ನಮ್ಮ ಜನಾಂಗಕ್ಕೆ, ಅಂದರೆ ಎಲ್ಲ ಜಾತಿ ಧರ್ಮದ ಜನಾಂಗಕ್ಕೂ ನ್ಯಾಯ ಒದಗಿಸ್ಕೊಡೋಕ್ಕೆ ಮತ್ತು ರೈತರಿಗೋಸ್ಕರ, ಪರಿಸರಕ್ಕೋಸ್ಕರ ಏನೇನಿದೆ ಎಲ್ಲದನ್ನು ನಾವು ತಗೊಳ್ಳೋಕ್ಕೋಸ್ಕರ ಇದನ್ನು ನಾವು ಈ ದಿನ ಸ್ಥಾಪನೆ ಮಾಡಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಮತ್ತು ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಒಟ್ಟಿಗೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನು ರಾಜ್ಯ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕವೀಶ್, ಶಿವಕುಮಾರ್, ಕೀರ್ತಿ, ವಸಂತ್ ಕುಮಾರ್, ರವಿ, ಪ್ರೇಮ್ ಕುಮಾರ್, ಹರೀಶ್ ಉಪಸ್ಥಿತರಿದ್ದರು.